ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಕೋಲಾರ ಯುಗಾದಿ ಉತ್ಸವ 2025. ಕೋಲಾರ ಜನತೆಗೆ ಈ ಬಾರಿ ಯುಗಾದಿಗೆ ದುಪ್ಪಟ್ಟು ಸಂಭ್ರಮ. ಡಿಎಂಆರ್ ಫೌಂಡೇಶನ್, ಪತ್ರಕರ್ತರ ಸಂಘ ಮತ್ತು ನಾಗರಿಕರ ವೇದಿಕೆ ಕೋಲಾರ ಇವರ ಸಹಯೋಗದಲ್ಲಿ ಮೂಡಿ ಬರ್ತಿದೆ ಸಂಗೀತ ರಸ ಸಂಜೆ. ವಿಶ್ವವಿಖ್ಯಾತಿ ಪಡೆದಿರೋ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಮತ್ತು ತಂಡ ಸಂಗೀತ ಸುಧೆಯನ್ನ ಹರಿಸಲಿದ್ದಾರೆ. ಕಾರ್ಯಕ್ರಮದ ಮೆರುಗಿಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕೂಡ ಸಾಥ್ ನೀಡಲಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಹಿನ್ನೆಲೆ ಗಾಯಕ ಅಕ್ಬರ್ ಕೋಲಾರ್ ಗಾನ ಸುಧೆ ಹರಿಸಲಿದ್ದಾರೆ. ನಗೆ ಚಟಾಕಿ ಮೂಲಕ ಕಾರ್ಯಕ್ರಮದ ನಿರೂಪಣೆಯನ್ನ ಅನುಶ್ರೀ ನೆರವೇರಿಸಲಿದ್ದಾರೆ. ನಿರೂಪಕಿ ಪ್ರತಿಭಾ ಕೂಡ ಜೊತೆಯಾಗಲಿದ್ದಾರೆ. ಯುಗಾದಿ ಸಂಗೀತ ಸಂಭ್ರಮದ ಜೊತೆಗೆ ಅದೇ ದಿನ ರಾತ್ರಿ ಸಿಡಿಮದ್ದುಗಳ ಪ್ರದರ್ಶನ ಕೂಡ ನೆರವೇರಲಿದೆ. ಬನ್ನಿ, ನಮ್ಮೊಂದಿಗೆ ಯುಗಾದಿಯನ್ನ ಸಂಭ್ರಮಿಸಿ. ದಿನಾಂಕ 30-3-2025, ಸಂಜೆ 6:30ಕ್ಕೆ. ಸ್ಥಳ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನ, ಕೋಲಾರ.